Akhada ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸುಧೀಂದ್ರ ಅವ್ರನ್ನ ನಾನು ಕಂಟಿನ್ಯೂ ಮಾಡ್ಬಿಡ್ತೀನಿ ನಾನು. ಸುಧೀಂದ್ರ, ಒಂದೊಂದು ಪಾಯಿಂಟ್ ಇದೆ ಇಲ್ಲಿ. ಈ ಜಂಗಲ್ ರಾಜ್ ಅನ್ನೋ ಒಂದು ಹಣೆಪಟ್ಟಿ ಏನಿತ್ತೋ ಅದರಿಂದ ಆಚೆ ಬರೋಕ್ಕೆ ಆಗಲೇ ಇಲ್ವಾ RJDಗೆ, RJD ಜೊತೆ ಸೇರಿಕೊಂಡಂತಹ ಕಾಂಗ್ರೆಸ್ಗೆ? ಮತ್ತು ಕಾಂಗ್ರೆಸ್ನ ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಒಂದು ಅರ್ಧಕ್ಕಾದರೂ ಇರಬೇಕಲ್ಲ ನೀವು RJDಗೆ, ಒಂದು ಅರ್ಧಕ್ಕಾದರೂ ನೋಡಪ್ಪ RJD ಅವರು ಒಂದು 25 ಸೀಟ್ ತೊಗೊಂಡಿದ್ದಾರೆ ಅಂದರೆ ಒಂದು 15ಕ್ಕಾದರೂ ಇರಬೇಕು. ಇಲ್ಲ RJD 75 ತೊಗೊಂಡ್ರು ಅಂದರೆ ನೀವು ಒಂದು 30, 35, 40ರಲ್ಲಾದರೂ ಇರಬೇಕು. ನೀವು ಏನೂ ಇಲ್ಲದೆ 5, 6 ನೀವು ಆಗಿಬಿಟ್ರೆ ಒಬ್ಬ ತೇಜಸ್ವಿ ಯಾದವ್ ಏನು ಮಾಡಬಲ್ಲ ಬಿಹಾರದಲ್ಲಿ?
ಮೊದಲನೇದು ಜಂಗಲ್ ರಾಜ್ ಅಂತಕ್ಕಂಥ ಇದರಿಂದ ಹೊರಗಡೆ ಬರೋಕ್ಕಾಗಲಿಲ್ವ RJD ಅಂತಕ್ಕಂಥ ಈ ಸಲ ಮತ್ತೆ ಶುರು ಮಾಡಿದ್ದೇ ತಪ್ಪು.
ಓಕೆ.
ಯಾಕೆಂದರೆ ನಾವು ಹೋದ ಸಲಿನೇ 5 ವರ್ಷ ಹಿಂದೆನೇ ಆ ಜಂಗಲ್ ರಾಜಕ್ಕೆ ಹತ್ರ ಅಂತ ಇದ್ದಂಥ ಸಂದರ್ಭದಲ್ಲೇ 110 ಸೀಟ್ ಗೆದ್ದಿದ್ವಿ.
ಹ್ಞೂ. ಓಕೆ ಓಕೆ.
ಅಂದರೆ ಸಂಘ ನಮ್ಮ ಇದು ಗೆದ್ದಿದ್ವಿ. ಸೊ ಹಂಗಾಗಿ ಈ ಸಲ ಅದು ಸಡನ್ನಾಗಿ ಉಟ್ಕೊಂಡ್ಬಿಡುತ್ತೆ. ಯಾಕಂದರೆ ಈ 5 ವರ್ಷ RJDದೇನು ಸರ್ಕಾರ ಇರಲಿಲ್ಲ ಅಥವಾ ಕಾಂಗ್ರೆಸ್ದೇನು ಸರ್ಕಾರ ಇರಲಿಲ್ಲ.
ಹ್ಞೂ.
ಅವ್ರ ಸರ್ಕಾರ ಇದ್ಕೊಂಡು ಜಂಗಲ್ ರಾಜನ್ನ ಮತ್ತೆ ಪುನಃ ಅದೊಂದು ಸೃಷ್ಟಿ ಮಾಡಿದ್ದು, ಅದೊಂದು ಗಿಮ್ಮಿಕ್ ಥರ ಸೃಷ್ಟಿ ಮಾಡಿದ್ರಷ್ಟೇ. ಆಮೇಲೆ ನಾನು ಈಗಾಗಲೇ ಹೇಳಿದೆ, ಕ್ರೈಮ್ ಬ್ಯೂರೋ ಡೇಟಾ ಬೇರೆ ಹೇಳುತ್ತೆ, ಇವತ್ತು ಅವೆಲ್ಲ ಅಪ್ರಸ್ತುತ. ಯಾಕಂದರೆ ನಂಬರ್ಸ್ ಈ ಥರ ಇದೆ, ನಂಬರ್ಸ್ ಈ ಥರ ಇದೆ, ಅಪ್ರಸ್ತುತ.
ಕರೆಕ್ಟ್, ನಾನು ಆವಾಗಲೇ ಹೇಳ್ಬಿಟ್ನಲ್ಲ ಸರ್, ಆ ವಿಚಾರಧಾರೆಗಳು ಈ ಬಿಹಾರದ ಮತದಾರನಿಗೆ ತಲೆ ಮೇಲೆ ಹೊಟ್ಟೋಗಿದೆ ಅದೆಲ್ಲ.
ಹೌದು, ಅಪ್ರಸ್ತುತ ಇವತ್ತು ಅದು ನಾನೇ ಹೇಳ್ತಾ ಇದ್ದೀನಿ, ಅದು ಅಪ್ರಸ್ತುತ ಇವತ್ತು.
ಓಕೆ.
ಬಟ್ ಅಂಕಿಅಂಶಗಳಿದೆ, ಬಹಳ ಘನಘೋರ ಅಂಕಿಅಂಶಗಳಿದೆ, ಬಟ್ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಕರೆಕ್ಟ್. ಸರಿ, ಅಂಕಿಅಂಶ ಅಮೆರಿಕ, ಸ್ವಿಟ್ಜರ್ಲ್ಯಾಂಡು, ಡೇಟಾ, ಜಪಾನ್ ಮಾದರಿ ಇವೆಲ್ಲ 15 ವರ್ಷದಿಂದ ಭಾಳ ಚೆನ್ನಾಗಿ ಓಡ್ತು ಸರ್ ಆ ಸಿನಿಮಾ.
ಒಂದು
ಅಂಕಿಅಂಶಗಳು, ಕೋಲ್ ಸ್ಕ್ಯಾಮ್ ಅಥವಾ ನಾವು ಡಾಲರು, ಚಿನ್ನ ಯಾಕೆ ಹಿಂಗಾಗಿದೆ, ಚಿನ್ನದ ರಸ್ತೆಗಳು, ಇದೆಲ್ಲ ಭಾಳ ಇವತ್ತಿಗದು ಅಪ್ರಸ್ತುತ ಆಗಿ ಹೋಗ್ಬಿಟ್ಟಿದೆ. ನನಗೆ ವೈಯಕ್ತಿಕವಾಗಿ ನನಗೇನು ಮಾಡ್ತಾ ಇದ್ದೆ ಹೇಳು ಅನ್ನೋ ಮಟ್ಟಕ್ಕೆ ಇವತ್ತು ಚುನಾವಣೆ ಹೋಗ್ಬಿಟ್ಟಿದೆ ಅಂತೇಳಿ ಪರ್ಸ್ನಲಿ ನನಗೇನು ಅಂತ.
ಹೌದು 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 ಹೌದು, ಅದು ಒಪ್ಕೋತೀನಿ. ಆಮೇಲೆ ಎರಡನೇ ನೀವು ಕೇಳಿದ್ದು ಕಾಂಗ್ರೆಸ್ಸಿಂದ ಇಡೀ ಗಠಬಂಧನದ ಒಂದು ಇದು, ಅದು ಇಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ.
ಓಕೆ.
ನಂಬರ್ ನೋಡ್ಬಿಟ್ಟು ನಾವೇನೋ ಇವತ್ತು ಇದಕ್ಕೆ ಕೂತ್ಕೊಂಡಿದ್ದೀನಿ, ಹೌದು ನಮ್ಮ ಪರ್ಫಾರ್ಮೆನ್ಸು ಸಿಕ್ಕಾಪಟ್ಟೆ, ಅದು ಯಾವ ರೀತಿ ಇದು ಮಾಡಬೇಕು, ನಾವು ಸ್ಪರ್ಧಿಸಿದ್ದು 59 ಕ್ಷೇತ್ರಗಳಲ್ಲಿ 6 6 ಗೆದ್ದಿರೋದು, ಡಬಲ್ ಡಿಜಿಟ್ ಕೂಡ ರೀಚ್ ಮಾಡೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ
19 ಗೆದ್ದಿರ್ತಕ್ಕಂಥ ಹೋದ್ಸಲ ಇದರಲ್ಲಿ ಈ ಸಲ 19 6 ಕೇಳಿದ್ದು ಭಾಳ ದುರದೃಷ್ಟಕರ. ಅದರಲ್ಲಿ ಏನು ಕೆಲವನ್ನ ವಿತ್ತಂಡವಾಗಿ ಡಿಫೆಂಡ್ ಮಾಡ್ಕೊಳ್ಳೋ ಅಂಥ ಪ್ರಶ್ನೆ ಇಲ್ಲ, ಹೌದು.
ಹ್ಞೂ ಹ್ಞೂ
ಬಟ್ ಅದು ಸೇಯಿಂಗ್ that ಇವತ್ತು ಆಲ್ರೆಡಿ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಖಂಡಿತ ಅದನ್ನು ಕೂಲಂಕುಷವಾಗಿ ನಾವು ಏನಾಗಿದೆ, ಯಾಕೆ ಈ ರೀತಿ ಒಂದು ಬಂದಿದೆ ಅಂತ ಖಂಡಿತ ಅದನ್ನು ನೋಡ್ತೀವಿ.
ಹ್ಞೂ
ನೋಡ್ಬಿಟ್ಟು ಮುಂದೆ ಈಗ ಮುಂದೆ ಭಾಳ ಸೀರಿಯಸ್ ಆಗಿ ಇವತ್ತು ಬೆಳಗ್ಗೆಯಿಂದ ಮಧ್ಯಾಹ್ನದಿಂದ ನಾನು ಕಾಂಗ್ರೆಸ್ ಆಫೀಸ್ನಲ್ಲಿ ಅಥವಾ ಭಾಳ ಹಿರಿಯರು ಒಂದಷ್ಟು ಜನ ಜೊತೆ ಇದ್ದೆ. ನಾನು ಹೇಳಿದ್ರೆ ನೀವು ಒಂಥರ ಅತಿಶಯ ಅನ್ಸ್ಕೋಬೋದು. ಇವತ್ತಿನ ಈ ನಂಬರ್ ಇದೆಯಲ್ಲ, ಅದು ಬಹಳ ದೊಡ್ಡ ವೈಯಕ್ತಿಕ ಒಂಥರ ಕೆಲವರು ಮನೇಲೇನೋ ಒಂದು ಸಾವಾಗಿರೋ ಥರ, ನಾನು ಇದನ್ನು ಉತ್ಪ್ರೇಕ್ಷೆಯಿಂದ ಅಥವಾ ಎಕ್ಸಾಜರೇಟಲ್ಲಿ ಹೇಳ್ತಾ ಇರಲಿಲ್ಲ.
ಹ್ಞೂ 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 ಸೂತಕದ ವಾತಾವರಣ.
ಆ ರೀತಿ ಒಂದು ಕರ್ನಾಟಕದ ಚುನಾವಣೆ ಅಲ್ಲದೇ ಇದ್ದರೂ ಕೂಡ ಇವತ್ತು ಎಷ್ಟು ಹೋಪ್ ಇತ್ತು ಮತ್ತು ಯಾವ ರೀತಿ ಒಂದು ನಮಗೆ ಭಾವನೆ ಇತ್ತು ಅಂದರೆ ಅಲ್ಲಲ್ಲ, ಗೆಲ್ತೀವಿ ಅಂತ ಇತ್ತು, ಅಧಿಕಾರ ಮಾಡ್ತೀವಿ ಅನ್ನೋದಿತ್ತು.
ಹ್ಞೂ ಏನು ಗೆಲ್ತೀರಾ ಅಂತ ಹೋಪ್ ಇತ್ತಾ? ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಹೋಗ್ಬಿತ್ತಾ, ಅಧಿಕಾರ ಮಾಡ್ತೀರಾ ಅಂತ.
ನಾ ಈ ಥರ 202 ಅದೆಲ್ಲ ನಾನು ಮಾತಾಡ್ತಾ ಇಲ್ಲ.
ಓ ಓ
ಗೆಲ್ತೀವಿ, ಖಂಡಿತ ಅಧಿಕಾರ ಮಾಡ್ತೀವಿ ಅಂತ ಅಂತೂ ಒಪ್ಪಿತ್ತು. ಬಟ್ ಇವತ್ತು ನಮ್ಮ ಎಲ್ಲ ಘಟಾನುಘಟಿ ನಾಯಕರುಗಳು ಇವತ್ತು ಬೆಳಗ್ಗೆ ಜವಾಹರ್ಲಾಲ್ ನೆಹರು ಇದು ಇತ್ತು KPCCಲಿ ಆದ ಮಕ್ಕಳ ದಿನಾಚರಣೆ ಅಲ್ಲ, ಮಕ್ಕಳ ದಿನಾಚರಣೆ ಕರೆಕ್ಟ್.
ಮಕ್ಕಳ ದಿನಾಚರಣೆ ಅವರು ಅದೇ ಅದು ಎರಡು ಅದೇ ಒಂದು ಬಿಡು.
ಅದಾದ ಮೇಲೆ ಅದು ಮುಗಿಸ್ಕೊಂಡು ಬಂದಾಗ ಒಂಥರ ಯಾರಲ್ಲೂ ಈ ರಿಸಲ್ಟ್ನ ಒಂಥರ ಇದೇನು ಕವಿದ ವಾತಾವರಣ ಅನ್ನೋ ರೀತಿ ಇತ್ತು.
ಹಾಂ, ಈಗ ನೀವು ಎಷ್ಟೊಂದು ಈಗ BJP ಬೆಳಿಗ್ಗೆ ಬೆಳಿಗ್ಗೆ ಸುಧೀಂದ್ರ ಸರ್ ಕೇಳಿಸ್ಕೊಬಿಡಿ, BJP ಬೆಳಗ್ಗೆಯಿಂದ ಪ್ಯಾನಲಿಸ್ಟ್ಗಳೆಲ್ಲ ಬಂದಿದ್ದಾರೆ, ಒಂದು ಮಾತು ಹೇಳ್ತಾ ಇದ್ರು.
ಹಂಗಾಗಿ ಖಂಡಿತ
ಒಬ್ಬರು Rahul Gandhi 91ನೇ ಸೋಲು ಅಂದರು, ಇನ್ನೊಬ್ಬರು 95ನೇ ಸೋಲು. Rahul Gandhi ಸೋಲಿನ ಶತಕ ಬಾರ್ಸೋಕ್ಕೆ ಕೆಲವೇ ಕೆಲವು ಸೋಲುಗಳು ಬಾಕಿ ಇದೆ ಅಂತೆಲ್ಲ ಮಾತಾಡಿದ್ರು. ಈ ನಿಮ್ಮ ಆತ್ಮಾವಲೋಕನ ಇವಾಗ 2025ನೇ ಇಸ್ವಿಯಿಂದ 2030 ಬಿಹಾರದ ಚುನಾವಣೆವರೆಗೂ ಆತ್ಮಾವಲೋಕನ, ಆತ್ಮವಿಮರ್ಶೆ, ಸ್ಟ್ರಾಟಜಿ ಇದು ಯಾವ ಥರ ಇದು?
ಈಗ ಇಲ್ಲ, ಅವ್ರ
ಎಷ್ಟು ಆತ್ಮವಿಮರ್ಶೆಗಳಿಗೆ ಅಂತ ನೀವು ಟೈಮ್ ಇಟ್ಬಿಟ್ರೆ ಇಷ್ಟು ವರ್ಷಗಳಲ್ಲಿ ಆತ್ಮವಿಮರ್ಶೆ ಮಾಡ್ಕೊಂಡಿರ್ಬೇಕಾಗತ್ತೆ.
ನಂಬರ್ಗಳು ಈ ಥರ ಅಲ್ಲ ರಮಾಕಾಂತ್ ಅವರೇ, ಆ ಥರ ನಂಬರು ನಾವು 1992 ಮುಂಚೆ ಯೋಚನೆ ಮಾಡಿದರೆ ಅವ್ರ ನಂಬರ್ಗಳು 100 ದಾಟ್ಬಿಟ್ಟಿರೋದು, ಆವಾಗಲೇ ಶತಕ ಆಗ್ಬಿಟ್ಟಿರೋದು ಅವ್ರದ್ದು.
ನೀವು ನೋಡಿದ್ದೀರಾ? ಹ್ಞೂ ಹ್ಞೂ ಓಕೆ, ಅವಾಗಿಂದ ಲೆಕ್ಕ ಹಾಕೊಂಡ್ಬಿಟ್ಟಿದ್ದಿದ್ರೆ.
ಆಯಿತಾ? ಆ ಲೆಕ್ಕ ಹಾಕಿದರೆ ಆ ಥರ ಲೆಕ್ಕ ಹಾಕಲಿಲ್ಲ.
ಓಕೆ.
ಇವಾಗ ಇವ್ರದ್ದು ಸೋಷಿಯಲ್ ಮೀಡಿಯಾ ಯುಗ, ಇವ್ರು ಮಾತಾಡ್ತಾ ಇವ್ರು ಮಾಡುತ್ತಾ ಇರೋ ಆಡಳಿತನೇ ಸಾಮಾಜಿಕ ಜಾಲತಾಣದಲ್ಲಿ.
ಹ್ಞೂ
ಇವ್ರನ್ನ ರಿಯಾಲಿಟಿಲಿ ಏನು ಮಾಡ್ತಾ ಇಲ್ಲ ಏನೂ.
ಹ್ಞೂ
ಇವ್ರ ನೆರೆಟಿವೇ ಒಂದು ಮೀಡಿಯಾ, ಸೋಷಿಯಲ್ ಮೀಡಿಯಾ.
ಹ್ಞೂ
ಹಂಗಾಗಿ ಈಗ 100 ಮಾಡ್ತಾರೆ, 150 ಮಾಡ್ತಾರೆ, ಅದು ಅವ್ರಿಗೆ ಬಿಟ್ಟಿದ್ದು, ಅದಕ್ಕೆ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಇದೇ ಲೆಕ್ಕಾಚಾರನ ಏನಾರು 1997 ನಮ್ಮ ಇದಕ್ಕೆ ಹೋಗಿನ ಮುಂಚೆ ಹಾಕಿದಿದ್ರೆ ಅದು ಡಬಲ್ ಸೆಂಚುರಿ ಬರ್ಸ್ಬಿಟ್ಟಿರೋದು ಇಷ್ಟೊತ್ತಿಗೆ.
ಹ್ಞೂ ಫೈನ್ ಫೈನ್. ಶಶಿ ಶಶಿ ಬರ್ತೀನಿ ಬರ್ತೀನಿ ಗಣೇಶ, ನಿಮಗೆ ಬರ್ತೀನಿ. ಶಶಿ, ಇಂಥ ಸೋಲುಗಳ ವಿಚಾರದಲ್ಲಿ ಈಗ ಒಂದು ದೊಡ್ಡ ಸೂಪರ್ಮ್ಯಾನ್ನ ಹೊಡಿಬೇಕು ಅಂತ ಬಂದಾಗ, ಸೂಪರ್ಮ್ಯಾನ್ ಸೋಲಿಸ್ಬೇಕು ಅಂತ ಬಂದಾಗ ಯಾವುದೇ ಒಬ್ಬ ಪೈಲ್ವಾನ್ ಅಕಸ್ಮಾತ್ ಆಗಿಲ್ಲ ಅಂದರೆ ಇಬ್ಬರು ಮೂರಾದರೂ ನಿಂತ್ಕೋಬೇಕಾಗಿತ್ತು. ನಿಮ್ಮಲ್ಲಂಥದ್ದು ನಿಮ್ಮದು ಇಂಡಿಯಾ ಅಲಯನ್ಸ್ ಅಂತ ಕರೆದ್ರು. ನೀವೆಲ್ಲ ಇಂಡಿಯಾ ಇಂಡಿಯಾ ಅಂತ ನಾಮಕರಣ ಮಾಡಿಬಿಟ್ಟು ಭಾರತ ಅಂತ ಬರುತ್ತೆ, ಇಂಡಿಯಾ ಅಂತ ಬರುತ್ತೆ ಅಂತ ಕಲ್ಪನೆಯಲ್ಲಿದ್ದರಲ್ಲ, ಅವ್ರು ಇಂಡಿ ಇಂಡಿ ಅಂತ ಕರೆದೇ ಅದಕ್ಕೆ ಫಸ್ಟ್ ಸ್ಟ್ರೋಕ್ ಅದು. ಸೊ ಇಂಥ ವಿಚಾರಗಳಲ್ಲಿ ಇನ್ನು ಮುಂದಕ್ಕೆ ಇಂಥ ಘಟಾನುಘಟಿಗಳು ನೀವು ಸೋಲಿಸ್ಬೇಕು ಅಂದರೆ ನಿಮ್ಮಲ್ಲಿ ಒಗ್ಗಟ್ಟಿಲ್ಲದೆ ಕಿತ್ತಾಡಿಕೊಂಡು ಆಯಾ ರಾಜ್ಯದಲ್ಲಿ ಎಲ್ಲಿ ಸ್ವಲ್ಪ ನನ್ನ ಪವರ್ ಜಾಸ್ತಿ ಇದೆ ನಂದೇ ಮಾತನಾಡಬೇಕು ಅಂತ ನಿಂತ್ಕೊಂಡ್ರೆ ಕಷ್ಟನಾ ಅಂತ ಇನ್ಮೇಲೆ.
ಅದಂತೂ ನಿಜ ಅಂತ ಅನ್ನಿಸ್ತಾ ಇದೆ ಪ್ರಸ್ತುತ ವಾತಾವರಣದಲ್ಲಿ.
ನೋಡಿ, ಯಾಕೆ ಹೇಳ್ತೀನಿ ಅಂದರೆ ನಮ್ಮ ಸ್ಟೇಟ್ ನೋಡಿ ಶಶಿ, JDS ಹಿಂಗೆ ಇದ್ದರು, ಇದೇ ಸ್ಥಿತಿಲೇ ಇದ್ದಂಥವ್ರು JDS.
ಇದಕ್ಕೆಲ್ಲ ಹೌದು ಹೌದು,
Lok Sabha ಚುನಾವಣೆ ವೇಳೆಗೆ ಅಲರ್ಟ್ ಆಗಿಬಿಟ್ರು ಅವರು, ನಾನು ಇದೇ ಪಟ್ಟು ಹಿಡಿದ್ರೆ ನನಗೇನು ಗಿಟ್ಟಲ್ಲ ಅಂತ.
ಅಲರ್ಟ್ ಆದರು ಅವರು. 12 ಶಾಸಕರು
ಅದೇನಾಗುತ್ತೆ ಅಂದರೆ ಇಬ್ಬರು, ಒಬ್ಬರು ಹಸಿದ್ರು, ಒಬ್ಬರು ಅಳಿಸಿದ್ರು, ಒಬ್ಬರು ಹಸ್ತಿದ್ರು, ಒಬ್ಬರು ಅಳಿಸಿದ್ರು ಅಂತ ಹೇಳಿ ಇಬ್ಬರು ಮ್ಯಾಚ್ ಮಾಡ್ಕೊಂಬಿಟ್ರು.
ಹೌದು ಅಷ್ಟೆ, ಅದು ಪಕ್ಕ ಆಯಿತು.
ಅವ್ರಿಗೂ ತೃಪ್ತಿ, ಕೇಂದ್ರದಲ್ಲಿ ಅವರು ಮಿನಿಸ್ಟ್ರು, ಇವ್ರಿಗೂ ಈ ಮಾಡಬಹುದಾದ ಪರ್ಫಾರ್ಮೆನ್ಸ್ಗಿಂತ ಸ್ವಲ್ಪ ಜಾಸ್ತಿ ಆಯ್ತು ಪರ್ಫಾರ್ಮೆನ್ಸು ನಿರ್ವಿವಾದವಾಗಿ.
ಖಂಡಿತ ಖಂಡಿತ.
ಸೊ ಇದನ್ನು ನಿಮ್ಮಲ್ಲಿ ಯಾಕೆ ಬರಲ್ಲ ಇದು?
ಅದೇ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಹಿರಿಯಣ್ಣ ಅನ್ನಿಸ್ಕೊಂಡವರು ಕಾಂಗ್ರೆಸ್ ಏನಿದೆ ಅದು 130 ವರ್ಷಗಳ ಇತಿಹಾಸ ಏನಿದೆ, ಅವರು ನಾನೇ ಹಿರಿಯಣ್ಣ, ನನ್ನ ಹೇಳಿದ್ದೆ ನಾವು ಕೇಳಬೇಕು ಅನ್ನುವ ನರೇಶನ್ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ಲಾಸ್ಟ್ ಟೈಮು ಹೇಳಿದೆ ನಿಮಗೆ, ಹರಿಯಾಣದಲ್ಲಿ ಕೇಳಿದ್ದು ನಾವು ಕೇವಲ 5 ಸೀಟು, 5 ಸೀಟ್ ಕೊಡೋಲ್ಲಕ್ಕಾಗಲ್ಲ ಅಂತ ಹೇಳಿದ್ರು.
ಓಕೆ. ಹ್ಞೂ ಹ್ಞೂ ಕರೆಕ್ಟ್.
ಮತ್ತು ಇನ್ನೆಂಥ ಘಟಬಂಧನ ಮಾಡ್ಬೋದು, ಎಂಥ ಇದು ಮಾಡ್ಬೋದು, ಅದು ಮುರಿದು ಹೋಯಿತು.
ಹ್ಞೂ ಹ್ಞೂ
ನಾನು ದೆಹಲಿಯಲ್ಲಿ ಅವರು ನಮ್ಮನ್ನು ಎಗನೆಸ್ಟ್ ಮಾಡಿದ್ರು. ನಾವು ಲೋಕಸಭೆಯಲ್ಲೇ ಪರಸ್ಪರ ಆನಂದ ಆನಂದ ಅದು ಈಗ ಈಗ ನೋಡಿ,
ಅಲ್ಲ, ಪರಸ್ಪರರ ಸೋಲುಗಳನ್ನು ಆನಂದ ಮಾಡ್ಕೊಳ್ಳೋ ಮಟ್ಟಕ್ಕೆ ಆಗ್ಬಿಟ್ರಿ ಇಬ್ರು ನೀವು ಅಂತ ಸರಿಯಾಗಾಯ್ತು ಹರಿಯಾಣದಲ್ಲಿ ಅಂತ ನೀವು ಡೆಲ್ಲಿಲಿ ಸರಿಯಾಗಾಯ್ತು ಅಂತ ಅವರು ಆನಂದ.
ಹೌದು, ರಾಜಕೀಯ ಮೈತ್ರಿಗಳ ನಿರ್ವಹಣೆ BJP ಹೌದು, ಆ ವಿಚಾರದಲ್ಲಿ ರಾಜಕೀಯ ಮೈತ್ರಿಗಳ ನಿರ್ವಹಣೆಯಲ್ಲಿ BJP ಎತ್ತಿದ ಕೈ ಬಹಳ ಮುಂಚೆಯಿಂದನೂ.
ಯಾರಿಗೂ ಹೇಳ್ದೆ ಟನ್ಗಟ್ಲೆ ಸ್ವೀಟ್ ಕೊಟ್ಬಿಟ್ಟಿರ್ತೀರ ಅವತ್ತು ನೀವು, ಯಾರಿಗೂ ಹೇಳಿದಿರಾ? ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ನಮ್ಮ ಕರ್ನಾಟಕ ತಗೊಳ್ಳಿ, JDU ಜೊತೆಗೆ ಸಖ್ಯ ಇತ್ತು.
ಹ್ಞೂ ಹ್ಞೂ
ನಾನು ಮೊದಲನೇ ಓಟ್ ಹಾಕಿದಾಗ ಜೀವರಾಜ್ ಆಳ್ವ ಅವರು ನಮ್ಮ ಕ್ಯಾಂಡಿಡೇಟ್, ಅವ್ರಿಗೆ ಅಲ್ಲಿ JDUಗೆ ಬಿಟ್ಕೊಟ್ಟಿದ್ದು ಬೆಂಗಳೂರು ಉತ್ತರನ.
ಓಕೆ ಹ್ಞೂ ಹ್ಞೂ
ಆ ರೀತಿಯಲ್ಲಿ ಅವರು ಅವತ್ತೂ ಸಹ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಅವರು ಯಾರ ಮಿತ್ರರಿರ್ತಾರೆ ಅವ್ರಿಗೆ ಹೆಚ್ಚಿನ ಭಾಗವನ್ನೇ ಕೊಡೋದಕ್ಕೋಸ್ಕರ ಒದ್ದಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಆ ಕ್ಷೇತ್ರ ಮತ್ತು ಆ ರಾಜ್ಯವನ್ನು ಗೆಲ್ಲೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಮತ್ತು ಆ ಸ್ಥಳೀಯ ಸಂಸ್ಥೆಗಳು ಚುನಾವಣೆ ಗೆಲ್ಲೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ರು.
ಈಗ BJP ಅವ್ರದ್ದು ಟ್ರೋಫಿ ಮೇಲೆ ಗಮನ ಇರುತ್ತೆ ರೀ, ಟ್ರೋಫಿ ಮೇಲೆ ಗಮನ ಇರುತ್ತೆ.
ಆದರೆ ಅದನ್ನು ಹೌದು ಅಷ್ಟೇ, ಅದನ್ನು ಅದೇ ಹಿಂಬದಿಯಿಂದ ಚುಕ್ಕಾಣೆ ಹಿಡಿತಾರೋ ಅಥವಾ ಮುಂಬದಿಯಿಂದ ಚುಕ್ಕಾಣೆ ಹಿಡಿತಾರೋ ಅದು ಬೇರೆ ವಿಷಯ.
ಮ್ಯಾನ್ ಆಫ್ the ಮ್ಯಾಚ್ ಯಾರಾಗಬೇಕು, ಈ ಮ್ಯಾನ್ ಆಫ್ the series ಯಾರು, ಅದಿರಲ್ಲ ಅವ್ರಿಗೆ. ಓಕೆ, ಟ್ರೋಫಿ ನಂದು ಅಷ್ಟೆ.
ಟ್ರೋಫಿ ನಮ್ಮ ಜೊತೆಲಿರಬೇಕು ಅನ್ನೋದ್ರ ಆ ಮಟ್ಟದಲ್ಲಿ BJP ಯೋಚನೆ ಮಾಡಿದ್ರೆ, ಬರೀ ಕಾಂಗ್ರೆಸ್ ಅದು ತದ್ವಿರುದ್ಧ ಯೋಚನೆ ಮಾಡಿ. ಯಾಕೆಂದರೆ ಅದು ಇತಿಹಾಸನೇ ಅದು ಆಡಳಿತ ಮಾಡ್ಕೊಂಡಿರ್ತ ಬಂದಿರತಕ್ಕಂಥ ಪಕ್ಷ, ಅದು ಆಡಳಿತ ಬಿಟ್ಕೊಡೋದಕ್ಕೆ ಅದಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಅದರಿಂದ ಅದು ಸ್ವಲ್ಪ ಒಂದು ಏನು ಈಗ ಹೇಳ್ತೀರಿ, Rahul Gandhi ಅಂತವರು ಹೊರಗಡೆ, ಪ್ರಿಯಾಂಕಾ ಗಾಂಧಿ ಅಂತವರು ಹೊರಗಡೆ ಬರಬೇಕು, ಮಾತಾಡಬೇಕು, ಫ್ರೀಲ್ಯಾನ್ಸರ್ ಥರ ಈವನ್ ನಮ್ಮ ಕೇಜ್ರಿವಾಲ್ ಅವರು ಸಹ ಹೊರಗಡೆ ಬರಬೇಕು, ಮಾಯಾವತಿ ಅಂತವರು ಸಹ ಹೊರಗಡೆ ಬರಬೇಕು, ಶರದ್ ಪವಾರ್ ಅವರ ಮಗಳು ಏನಿದ್ದಾರೆ ಅವರು ಸಹ ಹೊರಗಡೆ ಬಂದು ಕೆಲಸಗಳನ್ನು ಮಾಡಬೇಕು, ಆ ಜನಗಳ ವಿಶ್ವಾಸವನ್ನು ಗಳಿಸೋದಕ್ಕೆ ಪ್ರಯತ್ನ ಮಾಡಬೇಕು.
ಹ್ಞೂ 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 ಇಲ್ಲ, ಬೆಳಗ್ಗೆಯಿಂದ ಕಾಣಿಸ್ತಾ ಇಲ್ಲಪ್ಪ ಅವರಿಬ್ರು. ಹ್ಞೂ ಹ್ಞೂ ಓಕೆ,
ಕೇವಲ ಚುನಾವಣೆ ತಂತ್ರಗಾರಿಕೆ ಮಾತ್ರ ಮಾಡ್ತೀವಿ, ನಮಗೆ ಜನ ಇದ್ದಾರೆ, ನಮಗೆ ಮುಸ್ಲಿಂ ಇದ್ದಾರೆ, ಯಾದವ್ ಇದ್ದಾರೆ, ಇಲ್ಲ
ಅದೇ ಅದೇ ಹಳೆ ಕತೆ, ಹಳೆ ಕತೆ ಬುಕ್ಕಲ್ಲಿ ಬರ್ಕೊಂಬಿಡೋದು ಅದನ್ನು ಬುಕ್ಕಲ್ಲಿ.
ಇಲ್ಲಿ Muslim ಇದ್ದಾರೆ, ಕುರುಬರು ಇದ್ದಾರೆ, SC ST ನಮ್ಗೆ ಓಟ್ ಹಾಕ್ಬಿಡ್ತಾರೆ, ಅದಲ್ಲ.
ಗಣೇಶ್ sir,
ನಿರಂತರವಾದಂತಹ ಜನಸಂಪರ್ಕ ಹೊಂದಿದಾಗ ದೊಡ್ಡ ನಾಯಕರು, ಈಗ Shashidhar ಓಡಾಡಿದ್ ಎಷ್ಟೇ ಓಡಾಡಿದ್ರು ಶಶಿಧರ್ ವೇಸ್ಟೆ, ಎಷ್ಟೇ ಓಡಾಡಿದ್ರು ನಾನು ವೇಸ್ಟೆ.
24x7, 24x7. ಓಕೆ. ಹ್ಞೂ ಹ್ಞೂ
ಅದೇ ಕೇಜ್ರಿವಾಲ್ ಬಂದರೆ TV5 ನೀವೇ ಕ್ಯಾಮ್ರಾ ಇಟ್ಕೊಂಡು ಓಡ್ ಬರ್ತೀರ, ಇನ್ನೊಬ್ರು ಬೇರೆಯವರು ಓಡ್ ಬರ್ತಾರೆ, ಅವ್ರು ನಿಮ್ಮ ಮಾತುಗಳನ್ನು ಕೇಳ್ತಾರೆ, ಆ ನಿಮ್ಮ ಏನು ನಿಮ್ಮ ಸಿದ್ಧಾಂತಗಳನ್ನು ಕೇಳ್ತಾರೆ, ಜನಕ್ಕೆ ಏನು ಮಾಡ್ತೀರಾ ಅಂತ ಕೇಳ್ತಾರೆ.
ಹ್ಞೂ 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 ಹ್ಞೂ
ಆ ನಿಟ್ಟಿನಲ್ಲಿ ಪ್ರಶ್ನೆ ಉತ್ತರ ಒಂದು ಜನಸಂಪರ್ಕ ಬೆಳೆಯುತ್ತೆ. ದೊಡ್ಡ ದೊಡ್ಡವರು ಅಂದವರು ಅಷ್ಟೇ ಅದನ್ನೇ.
ಈ ದಂತಗೋಪುರದ ದಂತಗೊಂಬೆಗಳಾಗ್ಬಿಟ್ರೆ ಕಷ್ಟ ಆಗ್ಬಿಡ್ತಾವ್ರಿ, ಕಷ್ಟ. ಗಣೇಶ್ ಸರ್.